ಇವರು ಚಿತ್ತಾಪುರದಲ್ಲಿ ನೆಕ್ಸ್ಟ್ ಟೈಮ್ ಗೆಲ್ಲಲ್ಲ ಸರ್, ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ ಸರ್.
ಹೌದಾ?
ನಾನು ಬರ್ದು ಇವತ್ತು ಕೊಟ್ಟಿರ್ತೀನಿ, ನನ್ನ ಮಾತು ಸುಳ್ಳಾಗ್ಬಿಟ್ರೆ.
ಕೆಲವೊಂದಿಷ್ಟು ಜನ ಮುಸಲ್ಮಾನರು 47ಕ್ಕೆ ಸಂಪೂರ್ಣ ದೇಶವನ್ನ ಇಸ್ಲಾಮೀಕರಣ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರಪ್ಪ. ಅವರು ಸಂಘದ ವಿರೋಧಿಗಳು ಹೌದಾ ಅಲ್ಲ?
ಅದಕ್ಕೆ ವಿರೋಧ ಇದೆ. ಈ ದೇಶವನ್ನ ಇಸ್ಲಾಂ ಮೂಲಭೂತವಾದಿ ರಾಷ್ಟ್ರವನ್ನ ಮಾಡಬೇಕು ಅಂತ ಹೇಳಿ ಯಾರೆಲ್ಲ ಹೊರಟಿದ್ದಾರೆ, ಅದಕ್ಕೆ ಸಂಘದ ವಿರೋಧ ಖಂಡಿತ ಇದೆ.
ಸಿದ್ಧಾಂತದ ವಿರೋಧ, ವ್ಯಕ್ತಿ ವಿರೋಧ ಅಲ್ಲ,
ಸಿದ್ಧಾಂತದ ವಿರೋಧ, ವ್ಯಕ್ತಿ ವಿರೋಧ ಅಲ್ಲ, ಸೈದ್ಧಾಂತಿಕ ವಿರೋಧ. ಯಾಕೆಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ರಾಷ್ಟ್ರೀಯ ಮುಸ್ಲಿಂ ಮಂಚ ಅಂತ ಕೂಡ ಇದೆ. ಅದರಲ್ಲಿ ಲಕ್ಷಾಂತರ ಜನ ಮುಸಲ್ಮಾನರು ಈ ತತ್ವ ಸಿದ್ಧಾಂತಗಳನ್ನ ಒಪ್ಕೊಂಡು ಒಂದು ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ, ಹಿಂದೂ ಅಂದ್ರೇನೆ ಸಮಗ್ರ ಸಮಷ್ಟಿ ಒಂದು ಅಂತ
ಓ ಓ ಹಿಂದೂ ಅಂದ್ರೆ ಅದ್ರೊಳಗೆ ಮುಸಲ್ಮಾನರು ಇದ್ದಾನೆ.
ಅವ್ರನ್ನ ಸೇರ್ಕೊಂಡು, ಯಾಕೆಂದ್ರೆ ಸಾಂಸ್ಕೃತಿಕವಾಗಿ ಅವ್ರು ಇಲ್ಲಿಂದ ಹೋದವರು, ಯಾರೋ ಮೊಘಲರ ಕಾಲದಲ್ಲಿ ಅಲ್ಲಲ್ಲ ಕನ್ವರ್ಟ್ ಆದವರು ಅವ್ರು ಯಾರು ಸೌದಿ ಅರೇಬಿಯಾದಿಂದ ಬಂದವರಲ್ಲ, ಅವ್ರ DNA ಅವ್ರ ನಮ್ DNA ಎಲ್ಲ ಒಂದೇ.
ಹೌದು ಹೌದು, ಅವ್ರೇನ್ ಕನ್ವರ್ಟ್ ಆಗ್ಬೇಕು ಅಂತಿಲ್ಲ. ಹೌದು ಹೌದು ಹೌದು
ಗೋರಿ ಕಾಲದಲ್ಲಿ, ಗಜ್ನಿ ಕಾಲದಲ್ಲಿ, ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕತ್ತಿಗಳ ಅಂಚಿಗೆ ಪ್ರಾಣಕ್ಕೆ ಹೆದರ್ಕೊಂಡು ಮತಾಂತರ ಆದವರು ಅಥವಾ ಮತಾಂತರ ಮಾಡಲ್ಪಟ್ಟವರು.
ಹೌದು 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 ಹೌದು
ಹಾಗಾಗಿ ಸಾಂಸ್ಕೃತಿಕವಾಗಿ ನಾವು ಅವರು ಒಂದೇ.
ಹೌದು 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 ಹೌದು.
ಅವ್ರನ್ನ ವಿರೋಧ ಮಾಡೋ ಪ್ರಶ್ನೆ ಇಲ್ಲಿಂದ ಬಂತು ಸರ್. ಅದ್ರಲ್ಲಿರ್ತಕ್ಕಂಥ ಮೂಲಭೂತವಾದನ್ನ ತಗೊಂಡು ಅದರಿಂದ ಪ್ರೇರೇಪಣೆ ಆಗಿ ಈ ದೇಶದಲ್ಲಿ ಒಂದು ಇಸ್ಲಾಂ ಮೂಲಭೂತವಾದವನ್ನ ಮಾಡ್ಬೇಕು ಅಂತ ಹೊರಟಿದಾರ, ಅದಕ್ಕೆ ನಮ್ಮ ವಿರೋಧ ಇದ್ದೇ ಇದೆ.
ಅರಾಜಕತೆ ಸೃಷ್ಟಿ ಮಾಡಿದ್ರೆ
ಎಲ್ಲಿವರೆಗೂ ಇದು ಹಿಂದೂ ರಾಷ್ಟ್ರವಾಗಿರುತ್ತೆ ಅಲ್ಲಿವರೆಗೂ ಈ ದೇಶ ಸುಭದ್ರವಾಗಿರುತ್ತೆ.
ಹೌದು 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 ಹೌದು.
ಎಲ್ಲಿ ಇವತ್ತು ಹಿಂದೂ ರಾಷ್ಟ್ರ ಅನ್ನೋದು ಹೋಗುತ್ತೆ ಅವತ್ತು ಈ ದೇಶ ಛಿದ್ರ ಆಗ್ಬಿಡುತ್ತೆ.
ಈ ದೇಶ ಹೋದ್ರೆ ಪ್ರಪಂಚನೇ ಹೋಯ್ತು ಸರ್.
ಹಾಗಾಗಿ ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡ್ಬೇಕನ್ನೋ ನಮ್ಮ ಒಂದು ಮೂಲ ಧ್ಯೇಯ ಇದೆಯಲ್ಲ, ಅದಕ್ಕೆ ಧಕ್ಕೆ ಬರೋಂತ ಕೆಲಸ ಯಾರು ಮಾಡಿದ್ರು ಅದಕ್ಕೆ ಸಂಘ ಕಾನೂನು ರೀತಿಯವಾಗಿ ಸಂವಿಧಾನದ ಅಡಿಯಲ್ಲಿ ಏನೆಲ್ಲ ವಿರೋಧ ಮಾಡ್ಬೇಕೋ ಅದಕ್ಕೆ ನಮ್ಮ ಪ್ರತಿರೋಧ ಸದಾ ಇದ್ದೇ ಇರುತ್ತೆ. ಅದನ್ನು ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ.
ಮೂಲಭೂತವಾದಿಗಳ ವಿರೋಧವಾಗಿದ್ದೀರಾ, ಮುಸಲ್ಮಾನರ ವಿರೋಧವಾಗಿಲ್ಲ.
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಖಂಡಿತ.
ಅನೇಕ ಜನ ಇವತ್ತು ಶಾಖೆಗಳಿಗೆ ಬರ್ತಾರೆ ಮುಸಲ್ಮಾನರು ಸರ್. ನೀವು ಜಮ್ಮು ಕಾಶ್ಮೀರಕ್ಕೆ ಹೋಗಿ, ಕಾಶ್ಮೀರದಲ್ಲಿ ಎಷ್ಟು ಜನ ಶಾಖೆಗಳಿಗೆ ಬರ್ತಾ ಇದ್ದಾರೆ.
ಹೌದು, ಆರ್ಟಿಕಲ್ 370 ತೆಗೆದ ಮೇಲೆ ಶಾಖೆಗಳೆಲ್ಲ ಸ್ಟಾರ್ಟ್ ಆಗಿರೋದಾ?
ಇಲ್ಲ, ಮೊದ್ಲಿಂದಾನೂ ಇತ್ತು, ಈಗ ಹೆಚ್ಚಾಗಿದೆ.
ಇತ್ತ ಹೆಚ್ಚು.
ಅದು ಮೊದ್ಲಿಂದಾನೂ ಇತ್ತು.
ಹಾ ಹಾ.
ಅದು ಒಂದು ಫೇಕ್ ನೆರೇಟಿವ್. ಬಿಜೆಪಿ ಸರ್ಕಾರ ಬಂದ್ರೆ ಸಂವಿಧಾನನ ತೆಗೆದು ಬಿಡ್ತಾರೆ ಅಂತ ಹೇಳ್ತಾ ಒಂದು ಫೇಕ್ ನೆರೇಟಿವ್ ನ ಕಾಂಗ್ರೆಸ್ನವ್ರು ಮೊದ್ಲಿಂದ ಹೇಳ್ತಾ ಇದ್ರು.
ಯಾಕಂದ್ರೆ ಅದು ಅಂಬೇಡ್ಕರ್ ಆಂಗಲ್ ಇದೆ, ಹಿಂದುಳಿದ ವರ್ಗದವರಿಗೆ ಇದಾಗುತ್ತೆ.
ಈಗ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾರೆ ಸರ್. 13 ದಿನ, 13 ತಿಂಗಳು, 6 ವರ್ಷ ತೆಗೆದ್ರಾ ಸಂವಿಧಾನವನ್ನ?
ಇಲ್ಲ
ಇಲ್ಲ. ಅವಾಗ ಹೇಳಿದ್ರು, ಏ ಇಲ್ಲ, ಇವ್ರಿಗೆ ಮೆಜಾರಿಟಿ ಇರಲಿಲ್ಲ, ಬಹುಮತ ಇರಲಿಲ್ಲ, ಆಗ ತೆಗಿಯಕ್ಕಾಗ್ಲಿಲ್ಲ ಅಂತ. 2014ರಲ್ಲಿ 5 ವರ್ಷ ಬಹುಮತದ ನರೇಂದ್ರ ಮೋದಿ ಸರ್ಕಾರ ನೇತೃತ್ವದ ಬಿಜೆಪಿ ಸರ್ಕಾರ ಬಂತು, ಸಂವಿಧಾನ ತೆಗೆದು ಬರ್ತಾರೆ ಅಂದ್ರೆ ತೆಗೆದ್ರ?
ಇಲ್ಲ.
ಇದೊಂದು ಫೇಕ್ ನೆರೇಟಿವ್, ಜನಗಳನ್ನ ವಿಶೇಷವಾಗಿ ದಲಿತರನ್ನ ಹಿಂದುಳಿದ್ರನ್ನ ದಾರಿ ತಪ್ಪಿಸೋ ಅಂತ ಒಂದು ದುರುದ್ದೇಶ ಪೂರಿತ ಒಂದು ನಾಟಕ ಇವ್ರದ್ದು, ಯಾರ್ದೋ ಕಾಂಗ್ರೆಸ್ನವರು. ಅದ್ರ ಜೊತೆಗೆ ಬಿಜೆಪಿ ಬಂದ್ಬಿಟ್ರೆ ಮುಸ್ಲಿಂನರೆಲ್ಲ ಪಾಕಿಸ್ತಾನ ಕೊಡ್ಸ್ಬಿಡ್ತಾರೆ ಒಂದು ಸುಳ್ಳು ನೆರೆಟಿವ್ನ ಇದೇ ಕಾಂಗ್ರೆಸ್ನವರು ಕಮ್ಯುನಿಸ್ಟ್ನವರು ಸೃಷ್ಟಿ ಮಾಡಿದ್ರು. ನಾನ್ ಮತ್ತೆ ಅಲ್ಲೇ ಬರ್ತೀನಿ. ವಾಜಪೇಯಿ ಕಾಲದಾಗ್ಲಿ ಇವತ್ತು ಅತ್ಯಂತ ಬಲಶಾಲಿಯಾಗಿರ್ತಕ್ಕಂಥ ಒಂದು ಸರ್ಕಾರ ಈ ದೇಶದಲ್ಲಿ ನರೇಂದ್ರ modi ಅವರ ನೇತೃತ್ವದಲ್ಲಿ ಓಡಿಸ್ಬಿಟ್ರೆ ಮುಸ್ಲಿಮ್ಸ್ನ?
ಇಲ್ಲ.
ಹಾಗ ನೋಡಿದ್ರೆ ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದು ನರೇಂದ್ರ modi ಅವರ ಕಾಲದಲ್ಲಿ, ವಾಜಪೇಯಿ ಅವರ ಕಾಲದಲ್ಲಿ. ನರೇಂದ್ರ modi ಅವರು ಹೇಳಿದ್ರು ಮುಸಲ್ಮಾನರಿಗೆ ವಿಶೇಷವಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ ಅಂತ ಹೇಳಿದಂತ ಯಾವ್ದಾದ್ರು ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ.
ಅಂದ್ರೆ ಹಿಂದುಳಿದ ವರ್ಗದವರಿಗೆ, ಮುಸಲ್ಮಾನರಿಗೆ
ಒಂದು ಕೈನಲ್ಲಿ ಕುರಾನು ಇನ್ನೊಂದ್ ಕೈನಲ್ಲಿ ಕಂಪ್ಯೂಟರ್ ಅಂತ ಸ್ಲೋಗನ್ ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ. ಅದನ್ನ ಹೇಳಿದ್ದು ಸನ್ಮಾನ್ಯ ನರೇಂದ್ರ modi ಅವರು, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು. ಇದನ್ನ ಯಾರಾದ್ರೂ ಹೇಳಿದ್ರೆ ಹಿಂದೆ ಸರ್ಕಾರ ನಡೆಸಿದರು?
ಅವರವರ ಧರ್ಮ ಪಾಲನೆ ಅಥವಾ ಅವ್ರವ್ರದ್ದೇನಿದೆ ಪಾಲನೆ ಮೇಲೆ ಗೌರವ ಇದೆ.
ಖಂಡಿತ ಎಲ್ಲೂ ತಡೆದಿದ್ದು ಯಾವ್ದಾದ್ರು ಒಂದು ಉದಾಹರಣೆ ಹೇಳಿ ಹೋಗಿ ನಾವು ನೋಡೋಣ. ಇವರ ಒಂದು ವೈಯಕ್ತಿಕ ರಾಜಕೀಯ ಒಂದು ಅಧಿಕಾರದ ಈರ್ಷ್ಯೆಗಾಗಿ ಗುಮ್ಮ ಬಂದ ಗುಮ್ಮ ಬಂದ ಗುಮ್ಮ ಬಂದ ಅಂತ ಹೇಳಿ ಆ ಸಮಾಜದಲ್ಲಿರೋರ್ನ ಯಾಮರ್ಸ್ತಾ ಇದ್ದಾರೆ. ಇದು ತಪ್ಪು, ಇದು ಪಾಪ ಕೂಡ. ಪದೇ ಪದೇ ಸುಳ್ಳು ಹೇಳೋದು ಕೂಡ ಪಾಪನೇ. ಅದು ಪಾಪದ ಕೆಲಸ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ, ಕಮ್ಯುನಿಸ್ಟ್ನವ್ರು ಮಾಡ್ತಾ ಇದ್ದಾರೆ ಈ ದೇಶದಲ್ಲಿ. ಆದ್ರೆ ಜನ ಎಚ್ಚೆತ್ಕೊಳ್ತಾ ಇದ್ದಾರೆ ಇವತ್ತು. ಅವ್ರಿಗೆ ಅವ್ರು ಎಲ್ಲಿರ್ಬೇಕೋ ಆ ಸ್ಥಳವನ್ನ ತೋರಿಸಿದ್ದಾರೆ ಇವತ್ತು ದೇಶದ ಜನ.
ಅದು ರಿಸಲ್ಟ್ ಕಾಣ್ತಾ ಇದೆ.
ಇನ್ನು ಮುಂದೆ ಇನ್ನೂ ಹೆಚ್ಚಾಗಿ ತೋರಿಸ್ತಾರೆ ಅವ್ರಿಗೆ.
ಮುಂದಿನ ದಿನಗಳಲ್ಲಿ ಹಬ್ಬ ಕಾದಿದೆ ಅಂತೀರಾ?
ಅವ್ರನ್ನ ಖಂಡಿತವಾಗ್ಲೂ. ಈಗ ಕರ್ನಾಟಕಕ್ಕೆ ಹೇಳ್ತೀನಿ ನಾನು ಇವತ್ತು ಇದನ್ನ ರೆಕಾರ್ಡ್ ಮಾಡಿ ಆರ್ಕೈವ್ಸ್ ಅಲ್ಲಿ ಇಡಿ. ಎರಡು ವಿಷಯ ನಾನು ಅತ್ಯಂತ ಕಾನ್ಫಿಡೆನ್ಸ್ ಮತ್ತೆ ಕನ್ವಿಕ್ಷನ್ ಇಂದ ನಿಮ್ ಕಣ್ಣಲ್ಲಿ ಕಣ್ಣಿಟ್ಟು ನಾನು ಹೇಳ್ತಾ ಇದ್ದೀನಿ, ಇದನ್ನ ಇಟ್ಕೊಳ್ಳಿ. ಇನ್ನೊಂದ್ಸಾರಿ ಪಾಡ್ಕಾಸ್ಟ್ ಅಲ್ಲಿ ನಾವು ಮಾತಾಡೋಣ. ಈ 2028ಕ್ಕೆ ಈ ರಾಜ್ಯದ ಅತ್ಯಂತ ಪ್ರಬುದ್ಧವಾದಂತ ನಮ್ಮ ರಾಜ್ಯ ದೇಶದಲ್ಲಿ ಮತದಾರರು, ನಾಗರಿಕರು ಇವ್ರಿಗೆ ಹೀನಾಯವಾಗಿ ಕಾಂಗ್ರೆಸ್ನವ್ರ ಈ ರಾಜ್ಯದಲ್ಲಿ ಸೋಲ್ಸ್ ಮನೆ ಕೂರಿಸ್ತಾರೆ. ನಂಬರ್ 1 ನಾನು ಹೇಳ್ತಾ ಇದ್ದೀನಿ ಸರ್, ನಿಮ್ ಕಣ್ಣಲ್ಲಿ ಕಣ್ಣಿಟ್ಟು ನಂದು ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಆ ಕಡೆ ಕಡೆ ಹೋಗ್ಲಿಲ್ಲ.
ಪಕ್ಕ ಪಕ್ಕ.
ಎರಡನೇದು, ಏನ್ ಇವತ್ತು priyankkarge ಅವರು ತಾವು ಮಾಡೋದ್ ಬಿಟ್ಟು ಇಲ್ದಿದ್ದಕ್ಕೆಲ್ಲ ಕೈ ಹಾಕಿ ಎಲ್ಲ ಹೋಗ್ತಾ ಇದಾರಲ್ಲ, ಇವ್ರು ಚಿತ್ತಾಪುರದಲ್ಲಿ ನೆಕ್ಸ್ಟ್ ಟೈಮ್ ಗೆಲ್ಲಲ್ಲ ಸರ್.
ಹೌದಾ?
ನಾನ್ ಬರ್ದು ಇವತ್ತು ಕೊಟ್ಟಿರ್ತೀನಿ. ನೆಕ್ಸ್ಟ್ ನಾವು 2028ರ ಚುನಾವಣೆ ಆದ್ಮೇಲೆ ಇಲ್ಲೇ ಕುತ್ಕೊಳ್ಳೋಣ. ಅವತ್ತು ಅದನ್ನ ತೆಗೆದು ನಾನು ಪ್ರಶ್ನೆ ಕೇಳಿ, ನನ್ ಮಾತು ಸುಳ್ಳಾದ್ರೆ ಅವತ್ತು ನಾನು ಎರಡು ಕೈ ನಿಮ್ ಮುಗಿದು ತಲೆ ತೆಗ್ಸ್ ಕ್ಷಮೆ ಕೇಳ್ತೀನಿ. ನನ್ ಮಾತು ಸುಳ್ಳಾಗ್ಬಿಟ್ರೆ ಅವ್ರು ಚಿತ್ತಾಪುರದಲ್ಲಿ ಅವ್ರ ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ ಸರ್.
ನೋಡೋಣ ಸರ್. ಅಲ್ಲ, ಹಾ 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 ಹಾ
ಕಾಂಗ್ರೆಸ್ ಗೆಲ್ಲಲ್ಲ, priyankkarge ಅವರು ಗೆಲ್ಲಲ್ಲ ಸರ್. ಇಷ್ಟೊಂದು ಬರ್ದಿಟ್ಕೊಳ್ಳಿ ಸರ್, ನಾನು ಹೇಳ್ತೇನೆ.
ನೋಡೋಣ ಸರ್, ಕರ್ಮ ಏನೇನ್ ಆಟ ಆಡುತ್ತೆ, ಅವ್ರವ್ರು ಮಾಡಿದ ಕರ್ಮಗಳು ಅವರ ಏನೇನ್ ತೋರಿಸುತ್ತೆ, ಕಾಲ ನಿರ್ಧಾರ ಮಾಡುತ್ತೆ.
ಖಂಡಿತ.
ನೋಡೋಣ ನೋಡೋಣ.